ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನಾವು ಕೋಲ್ಗೇಟು ಖಾಲಿಯಾಗಿದೆ ಅಂದ್ಬಿಟ್ಟು ಬಿಸಾಕ್ತೀವಿ. ಆ ಬಿಸಾಕೋ ಬದಲು ನೋಡಿ ಈ ಥರ ಹಿಂಗೆ ಒಂದು ಲಟ್ಟಣಿಗೆ ತಗೊಂಡು ಅದರಲ್ಲಿ ಇರುತ್ತೆ ಇನ್ನೂ ಸ್ವಲ್ಪ, ಅದಕ್ಕೆ ಈ ಥರ ನಾವು ಒಂದು ಲಟ್ಟಣಿಗೆ ತಗೊಂಡು ನೋಡಿ ಈ ಥರ ಹಿಂಗೆ ಅದ್ರ ಮೇಲೆ ಒತ್ತಬೇಕು. ಒತ್ತಿದ ಮೇಲೆ ನೋಡಿ ಎಷ್ಟು ಕೋಲ್ಗೇಟ್ ಇದೆ, ಇನ್ನು 2 ಟೈಮ್ಗೆ ಆಗುತ್ತೆ. ಅಷ್ಟು ಇದ್ರೂ ನಾವು ಬಿಸಾಕ್ಬಿಡ್ತಿದ್ವಿ. ಆ ಥರ ಮಾಡಬಾರ್ದು. ನೀವು ನೋಡಿ ಇವಾಗ ಅದನ್ನು ನಾನು ಲಟ್ಟಣಿಗೆನಲ್ಲಿ ಈ ಥರ ಪ್ರೆಸ್ ಮಾಡಿ ಅದು ಫೋಲ್ಡ್ ಮಾಡಿಬಿಟ್ಟು ಒಂದು ಏರ್ ಪಿನ್ ಹಾಕ್ತಾಯಿದ್ದೀನಿ ನೋಡಿ, ಮುಗೀತು. 2 ದಿವಸಕ್ಕಾಗುತ್ತಲ್ವಾ? ಈ ಥರ ಮಾಡ್ಕೋಬೇಕು ನಾವು. ಯಾವುದನ್ನು ವೇಸ್ಟು ಅಂತ ಬಿಸಾಕೋಕೆ ಹೋಗ್ಬಾರ್ದಲ್ವಾ? ಚೆಕ್ ಮಾಡಬೇಕು ಅದರಲ್ಲಿ ಇನ್ನೂ ಇದೆಯಾ ಏನು ಅಂತ ನಾವು ಐಡಿಯಾ ಮಾಡಿಕೊಂಡು ಈ ಥರ ಐಡಿಯಾಗಳೆಲ್ಲ ಮಾಡಿಕೊಂಡ್ರೆ ನಮಗೆ ಇನ್ನು 2 ದಿನಕ್ಕೆ ಆಗುವಷ್ಟು ನಮಗೆ ಉಪಯೋಗ ಆಗುತ್ತೆ. ಇನ್ನು ನೆಕ್ಸ್ಟ್ ಸ್ಟೆಪ್ಪು, ನೆಲ ಒರೆಸ್ಬೇಕು ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಆದರೆ ಇವತ್ತು ನಾವು ಸಾಮಾನ್ಯವಾಗಿ ನೆಲ ಒರೆಸ್ಬೇಕಾದ್ರೆ ಬೇರೆ ಬೇರೆ ಅದು ಸ್ಮೆಲ್ ಬರೋವಂಥದ್ದನ್ನೆಲ್ಲ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ಇವತ್ತು ನಾನು ಅದು ಯಾವುದು ಇಲ್ದಲೇ ಯಾವ ಥರ ನೆಲ ಒರೆಸೋದು ಮತ್ತು ಎಷ್ಟು ಘಮ ಘಮ ಅಂತ ಅನ್ನುತ್ತೆ ಮತ್ತು ನಮ್ಮ ಮನೇಲಿರೋವಂಥ ಟೈಲ್ಸ್ ಯಾವ ಥರ ಪಳಪಳ ಅಂತ ಹೊಳೆಯೋದ್ರ ಬಗ್ಗೆ ತೋರಿಸ್ತೀನಿ ಬನ್ನಿ. ನಾನು ಒಂದು ಬಕೆಟಲ್ಲಿ ನೀರು ತಗೊಂಡಿದ್ದೀನಿ. ನೀರು ತಗೊಂಡು ಒಂದು ಸ್ಪೂನಷ್ಟು ನಾನು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಅಡುಗೆ ಸೋಡಾ ಹಾಕಾದ್ಮೇಲೆ ವೆನಿಗರು ನಿಮಗೆ ಇಲ್ಲ ಅಂದರೆ ನೀವು ಒಂದು ನಿಂಬೆಹಣ್ಣಾದ್ರೂ ಸಹ ಹಾಕೋಬೋದು. ಆಮೇಲೆ ವೆನಿಗರು 2 ಸ್ಪೂನ್ ಹಾಕಿದ್ದೀನಿ ನಾನು. ವೆನಿಗರ್ ಹಾಕಾದ್ಮೇಲೆ ಕರ್ಪೂರ 2 ಕರ್ಪೂರ ತಗೋಬೇಕು. ಅದನ್ನು ಪುಡಿ ಮಾಡಿ ನಾವು ಇದನ್ನು ನೀರೊಳಗೆ ಸೇರಿಸ್ಕೋಬೇಕು. ಕರ್ಪೂರ ಮತ್ತು ಈ ವೆನಿಗರು ನೆಲದಲ್ಲಿ ನಾವು ಓಡಾಡುವಾಗ ಏನಾದರೂ ಬ್ಯಾಕ್ಟೀರಿಯಾ ಅದೆಲ್ಲ ಇತ್ತು ಅಂದ್ರೂ ಸಹ ತೊಲಗಿಸುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಹಾಕ್ಕೊಂಡಿದ್ದೀವಿ. ಇನ್ನು ನಾನು ಕಂಫರ್ಟು ನೀವು ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಕಂಫರ್ಟ್ ಏನಕ್ಕೆ ಹಾಕ್ತಿದ್ದೀವಿ ಅಂದರೆ ಘಮ ಘಮ ಅನ್ನುತ್ತೆ, ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಹಾಕ್ಕೊತಿದ್ದೀವಿ. ಈಗ ನಾವು ಕಂಫರ್ಟ್ ಹಾಕಾದ್ಮೇಲೆ ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಉಪ್ಪೆಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಕಲಿಸ್ಬೇಕು, ಅದೆಲ್ಲನೂ ಮಿಕ್ಸ್ ಆಗಬೇಕು. ನಾವು ಹಾಕಿದ್ವಲ್ಲ ವೆನಿಗರು ಮತ್ತು ಅಡುಗೆ ಸೋಡಾ, ಕರ್ಪೂರ ಮತ್ತು ಕಂಫರ್ಟು ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ನಾವು ಇವಾಗ ನೀವು ಒಂದು ಬಟ್ಟೆ ತಗೊಂಡು ನೀವು ಕೈಯಲ್ಲಾದರೂ ವಾಶ್ ಮಾಡ್ಬೋದು, ಇಲ್ಲ ಮಾಪಲ್ಲಾದ್ರೂ ವಾಶ್ ಮಾಡ್ಕೋಬೋದು. ನಾನು ಮಾಪಾಕಿ ವಾಶ್ ಮಾಡ್ತಾಯಿದ್ದೀನಿ. ಅಂದರೆ ಎಷ್ಟು ನಮ್ಮದು ನೆಲ ಟೈಲ್ಸು ಎಷ್ಟು ಪಳಪಳ ಅಂತ ಹೊಳೆಯುತ್ತೆ ಅಂದರೆ ನೀವೇ ಇದೊಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ನಾವು ನೆಲ ಒರೆಸಿರ್ತೀವಲ್ವ, ಅವಾಗ ಓ ಏನಪ್ಪ ಇವ್ರ ಮನೆ ಒಳಗಡೆ ಬಂದಿದ್ದ ತಕ್ಷಣವೇ ಇಷ್ಟೊಂದು ಘಮ ಘಮ ಅಂತಿದೆಯಲ್ಲ ಅಂತ ಅಂತಾರೆ. ನಾವು ಈ ಥರ ಮಾಡ್ಕೋಬೇಕು. ಯಾವಾಗಾದರೂ ನೆಲ ಒರೆಸ್ಬೇಕಾದ್ರೂ ಅಷ್ಟೇ ನಾವು ಈ ಥರ ಮಾಡ್ಕೋಬೇಕು.
ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ಟೈಲ್ಸೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟೈಲ್ಸು ಅಂದರೆ ಮತ್ತು ಗೋಡೆ ಟೈಲ್ಸು ಅಂತ ಅಂದ್ಕೋಬೇಡಿ, ನಾವು ನೆಲದಲ್ಲಿ ಹಾಕಿರ್ತಾರಲ್ಲ ಆ ಟೈಲ್ಸು ನೆಲ ಒರೆಸೋವಾಗ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೋಬೇಕು ನಾವು. ಇದೀಗ ನೆಲ ಒರ್ಸೋಕ್ಕೆ ಅಂತಲೇ ಎಕ್ಸ್ಟ್ರಾ ದುಡ್ಡು ಕೊಟ್ಟು ನಾವು ಲೈಝಾಲು ಅದು ಇದು ತರೋ ಬದಲು ನಾವು ಮನೆಯಲ್ಲೇ ಈ ಥರ ಮಾಡ್ಕೊಳೋದ್ರಿಂದ ದುಡ್ಡು ಸಹ ಸೇವ್ ಆಗುತ್ತೆ. ನಾವು ಎಕ್ಸ್ಟ್ರಾ ದುಡ್ಡು ಕೊಡೋ ಅಂಥ ಇದು ಇರೋದಿಲ್ಲ. ಮನೆಯಲ್ಲೇ ಅಡುಗೆ ಮನೆಯಲ್ಲೇ ಇರೋ ಅಂಥದ್ರಲ್ಲೇ ನಾವು ಉಪಯೋಗಿಸ್ಕೊಂಡು ಈ ಥರ ನೆಲನ ಕ್ಲೀನ್ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.